ನವವೃಂದಾವನ ಯತಿವರ್ಯರ ದರ್ಶನ ಜೀವನ ಪಾವನ ದರೋಜಿ ನಾಗರಾಜ್ ಶೆಟ್ಟಿ ಪಾದಯಾತ್ರೆ. ಗಂಗಾವತಿ ಧಾರ್ಮಿಕ ಶ್ರದ್ಧಾ ಭಕ್ತಿ ಕೇಂದ್ರವಾದ ಆನೆಗುಂದಿ ಬಳಿಯ ನವವೃಂದಾವನ 9 ಯತಿವರ್ಯರ ದರ್ಶನದ ಭಾಗ್ಯದಿಂದ ಜೀವನ ಪಾವನವಾಗುತ್ತದೆ ಎಂದು ಆರ್ಯವೈಶ್ಯ ಸಮಾಜ ಹಿರೇಜಂತಕಲ್ ವಿರುಪಾಪುರ ಅಧ್ಯಕ್ಷ ನಾಗರಾಜ್ ದರೋಜಿ ಹೇಳಿದರು. ಅವರು ಆರ್ಯವೈಶ್ಯ ಸಮಾಜ ಹಾಗೂ ನವವೃಂದಾವನ ಭಜನಾ ಮಂಡಳಿಯ ನೇತೃತ್ವದಲ್ಲಿ ನವವೃಂದಾವನ ಗಡ್ಡೆಯ 4ನೇ ವರ್ಷದ ಪಾದಯಾತ್ರೆ ಕುರಿತು ಮಾತನಾಡಿದರು. ಜೀವನದ ಜಂಜಾಟದಲ್ಲಿ ಸ್ವಲ್ಪ ಸಮಯವನ್ನ ಧಾರ್ಮಿಕ ಆಚರಣೆಗೆ ಬದ್ಧರಾಗಬೇಕು. ಇದರಿಂದ ಮಾನಸಿಕ ನೆಮ್ಮದಿ ಹಾಗೂ ಪಾದಯಾತ್ರೆಗಳಿಂದ ವೈಜ್ಞಾನಿಕವಾಗಿ ಆರೋಗ್ಯದ ಸದೃಢತೆಗೆ ಅತ್ಯಂತ ಸಹಕಾರಿಯಾಗಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ 9 ಯತಿವರ್ಯರಿಗೆ ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಪಾರಾಯಣ, ಹೂವಿನ ಅಲಂಕಾರ, ಭಜನೆ, ಇತರೆ ಪೂಜಾ ಕಾರ್ಯಕ್ರಮಗಳನ್ನು ಅಲ್ಲಿನ ಪ್ರಧಾನ ಅರ್ಚಕ ಸಾಂಗತವಾಗಿ ನಡೆಸಿದರು. ಬಳಿಕ ಆನೆಗುಂದಿಯ ಕೃಷ್ಣಶೆಟ್ಟಿ ನಿವಾಸದಲ್ಲಿ ಪ್ರತಿ ವರ್ಷದಂತೆ ಅನ್ನಸಂತರ್ಪಣೆ ನಡೆಸಲಾಯಿತು.
ಹಂಗೆ ತೆಗಿಬೇಕು, ಸ್ಪೀಡಾಗ ತೆಗಿಬೇಕು. ನಾವು ಕೊಟ್ಟ ಫಸ್ಟ್ ಫಸ್ಟ್ ನಾವು ಯಾರು ಕೊಟ್ಟಿದ್ದಾರೆ ನಾವು.
ಅದಕ್ಕೆ ಪ್ರತಿ ವರ್ಷ ಇದೇ ರೀತಿ ನೀವೆಲ್ಲರೂ ಬಂದು ನಮಗೆ ಸಹಕಾರ ಕೊಡಬೇಕು. ಇಲ್ಲಿ ಎಲ್ಲ ಮಹಾಮಂಗಳಾರತಿ ಆದಮೇಲೆ ರಾಯರ ಮಠಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು ಅಲ್ಲಿ ತೀರ್ಥ ತಗೊಂಡು ಅಲ್ಲಿ ನಮ್ಮ ಬದ್ರಿ ಆನೆಗುಂದಿ ಬದ್ರಿ ಇವತ್ತು ಊಟದ ವ್ಯವಸ್ಥೆ ಮಾಡ್ಯಾರ, ಪ್ರಸಾದ ವ್ಯವಸ್ಥೆ. ಅಲ್ಲೆಲ್ಲರೂ ಪ್ರಸಾದ ವ್ಯವಸ್ಥೆ ತಗೊಂಡು ಅವಸರ ಮಾಡಬಾರ್ದ್ರಿ, ನಿಧಾನಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಿರ್ತಾವ, ಸುಧಾರಿಸ್ಕೊಂಡು ಅಲ್ಲಿಂದ ನೀವು ನಿಮ್ಮ ಮನೆಗೆ ನೀವು ಹೋಗ್ತೀರ. ಇಲ್ಲಿ ಮಹಾಮಂಗಳಾರತಿ ಆಗ್ತದೆ. ಈಗ ಗುರುಗಳು ಇಬ್ಬರು ಆಶೀರ್ವಾದ ತಗೊಂಡು ಇವರೆಲ್ಲರ ಆಶೀರ್ವಾದ, ಗುರುಗಳು ಇನ್ನೂ ಏನು ಸಂಕಲ್ಪಗಳು ಹೇಳ್ತಾರೆ, ಏನು ಹೇಳ್ತಾರೆ, ಇನ್ನೆಲ್ಲ ಆಶೀರ್ವಾದ ಮಾಡ್ಕೊಂಡು ಅಂತ ನಾವು.
ಅಭೀಷ್ಟ ಸಿದ್ಧ್ಯರ್ಥಂ ಮೋಕ್ಷೋಪಯೋಗಿ ಜ್ಞಾನ ಭಕ್ತಿ ವೈರಾಗ್ಯ ಆರೋಗ್ಯ ಸಿದ್ಧ್ಯರ್ಥಂ ಮನಃಶಾಂತ್ಯರ್ಥಂ ಆಧ್ಯಾತ್ಮಿಕ ಆದಿದೈವಿಕ ಆದಿಭೌತಿಕ ಪೀಡಾ ಪರಿಹಾರಾರ್ಥಂ ಹರಿಸರ್ವೋತ್ತಮ ವಾಯುಜೀವೋತ್ತಮ ಪಂಚಭೇದ ತಾರತಮ್ಯ ಜಗತ್ಸತ್ಯತ್ವ ಜ್ಞಾನ ಸಿದ್ಧ್ಯರ್ಥಂ ನವವೃಂದಾವನ ಸ್ಥಿತ ಶ್ರೀ ಪದ್ಮನಾಭ ತೀರ್ಥ ಕವೀಂದ್ರ ತೀರ್ಥ ಶ್ರೀ ವಾಗೀಶ ತೀರ್ಥ ಶ್ರೀ ರಘುವರ್ಯ ತೀರ್ಥ ಶ್ರೀ ವ್ಯಾಸ ತೀರ್ಥ ಶ್ರೀ ಶ್ರೀನಿವಾಸ ತೀರ್ಥ ಶ್ರೀ ರಾಮತೀರ್ಥ ಶ್ರೀ ಸುಧೀಂದ್ರ ತೀರ್ಥ ಶ್ರೀ ಗೋವಿಂದ ಒಡೆಯ ಯತೀನಾಂ ಭಕ್ತ್ಯ ಶ್ರದ್ಧಯಾ ಚ ಪ್ರಾರ್ಥನಾಂ ಕರಿಷ್ಯೆ ಪದ್ಮನಾಭಂ ಕವೀಂದ್ರಂಚ ವಾಗೀಶಂ ವ್ಯಾಸರಾಜಕಂ ರಘುವರ್ಯಂ ಶ್ರೀನಿವಾಸಂ ರಾಮತೀರ್ಥಂ ತಥೈವ ಚ ಶ್ರೀ ಸುಧೀಂದ್ರಂಚ ಗೋವಿಂದಂ ನವವೃಂದಾವನಂ ಭಜೆ. ವ್ಯಾಸರಾಜೋ ವ್ಯಾಸರಾಜ ಇತಿ ಭಕ್ತ್ಯ ಸದಾ ಜಪನ್ ಮುಚ್ಯತೆ ಸರ್ವದುಃಖೇಭ್ಯಃ ತದಂತರ್ಯಾಮಿನಃ ಬಲಾತ್ ರಘುವರ್ಯೋ ರಘುವರ್ಯ ಇತಿ ಭಕ್ತ್ಯ ಸದಾ ಜಪನ್ ಮುಚ್ಯತೆ ಸರ್ವ ಪಾಪೇಭ್ಯಃ ತದಂತರ್ಯಾಮಿನಃ ಬಲಾತ್. ನಿಮ್ದು ಗೋತ್ರ, ರಾಶಿ, ನಕ್ಷತ್ರ, ಹೆಸರು ಎಲ್ಲ ಮನಸ್ಸಲ್ಲಿ ಹೇಳ್ಕೊಳ್ರಿ. ನಿಮ್ಮ ಕುಟುಂಬಕ್ಕೆ ದೇವರ ಆಯುಷ್ಯ ಕೊಡ್ಲಿ, ಆರೋಗ್ಯ ಕೊಡ್ಲಿ, ಧರ್ಮ ಬುದ್ಧಿ ಕೊಡ್ಲಿ ಅಂತ ಹೇಳಿ 9 ಗುರುಗಳಿಗೂ, ಹನುಮನ್ ದೇವರಿಗೂ, ಲಕ್ಷ್ಮೀ ರಂಗನಾಥಗೂ ಪ್ರಾರ್ಥನಾ ಮಾಡ್ಕೊಳ್ರಿ.
ಎಲ್ಲ ವಿಧವಾದ ಆಪತ್ತು ಅಂದ್ರೆ ಮನುಷ್ಯನಿಗೆ ಮೂರು ವಿಧವಾದ ಆಪತ್ತು ಇರ್ತಾವಂದೆ. ದೈಹಿಕವಾಗಿ ಚಲೋ ಇದ್ರು ಮಾನಸಿಕವಾಗಿ ಒಂದು ಆಪತ್ತು ಇರ್ತದ. ಮಾನಸಿಕವಾಗಿ ಅನೇಕ ವಿಧವಾದ ನೋವುಗಳನ್ನು ಅನುಭವಿಸ್ತಾ ಇರ್ತಾರೆ. ಇನ್ನ ಬೌದ್ಧಿಕವಾಗಿ ಮನಸ್ಸು ದೇಹ ಎಲ್ಲೇ ಬೌದ್ಧಿಕವಾಗಿ ಯಾವುದೋ ರೀತಿಯಾಗಿ ವಿಚಾರವನ್ನು ಮಾಡ್ತಾ ಇರ್ತಾನಂದೆ. ಆ ದೈಹಿಕವಾದ ಆಪತ್ತು ಇಂದ ಆ ಮೂರು ವಿಧವಾದ ಆಪತ್ತು ಪರಿಹಾರವಾಗ್ತಾ ಇದೆ ಅಂದೆ. ಗುರು ಸ್ಮೃತಿ ಸರ್ವ ಸಮೃದ್ಧಿದಾಯಿನಿ, ಗುರುಗಳ ಸ್ಮರಣೆಯನ್ನು ಮಾಡುವುದರಿಂದ ಈ ಮೂರು ವಿಧವಾದ ಸಂಪತ್ತು, ದೈಹಿಕವಾದ ಸಂಪತ್ತು ಮನುಷ್ಯನಿಗೆ ದೇಹ ಅದು ಧರ್ಮವನ್ನು ಮಾಡ್ಲಿಕ್ಕೆ ಸಾಥ್ ಕೊಡಬೇಕಂದೆ. ಅಲ್ಲಿಂದ ನೀವು ಗಂಗಾವತಿಯಿಂದ ಮನೆಯೊಳಗ ಎದ್ದು ಅಲ್ಲಿಂದ ಇಲ್ಲಿ ತನಕ ಬರ್ಬೇಕಂದ್ರೆ ದೇಹ ನಿಮಗ ಸಾಥ್ ಕೊಟ್ರೇನೆ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಅಂದೆ. ಆ ವಿಧವಾದ ಸಂಪತ್ತು ಗುರುಗಳು ಕೊಡ್ತಾ ಇದ್ದಾರೆ. ಇನ್ನ ಮಾನಸಿಕವಾಗಿ ದೇಹ ಚಲೋ ಇರ್ತದ, ಎಲ್ರಿಗೂ ಇರ್ತದ, ಆದ್ರೆ ಬರಬೇಕು ಅಂತ ಮನಸ್ಸು ಇರಂಗಿಲ್ಲ, ಉತ್ಕಟವಾದ ಇಚ್ಛೆ ಇರಂಗಿಲ್ಲ ಅಂದೆ. ಆ ಮನಸ್ಸನ್ನು ಕೂಡ ಗುರುಗಳೇ ಕೊಡ್ತಾ ಇದ್ದಾರೆ. ಮನಸ್ಸು ಇರ್ತದ, ಆದ್ರೆ ನಮಗ್ ಬರ್ಲಿಕ್ಕಾಗಲ್ಲ ಅಂತ ಎಷ್ಟೋ ಮಂದಿ ಹೇಳ್ತಾ ಇದ್ದಾರೆ. ಒಂದ್ 10 ವರ್ಷ ಆಯ್ತು, 20 ವರ್ಷ ಆಯ್ತು ಗಂಗಾವತಿ ಒಳಗೆ ಇದ್ದವ್ರು ನಾವು ನಾನು ನೋಡಿರಂಗಿಲ್ಲ ಅಂದೆ. ಆ ವಿಧವಾದ ತೊಂದರೆ ನಿಮ್ಗೆ ಯಾವುದೂ ಇಲ್ಲ ಅಂದೆ. ದೈಹಿಕವಾದ ಸಂಪತ್ತು, ಮಾನಸಿಕವಾದ ಸಂಪತ್ತು, ಬೌದ್ಧಿಕ ಬುದ್ಧಿನೂ ಕೂಡ ಕೊಡ್ತಾ ಇದ್ದಾರೆ ಅಂದೆ ಗುರುಗಳು ಭಗವಂತ. ಆ ವಿಧವಾದ ಒಂದು ಸೇವೆಯನ್ನ ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ತಾ ಇದ್ದೀರಿ. ಪ್ರತಿಯೊಂದು ಪ್ರಯೋಜನ ಮನುದ್ದಿಶನ ಮಂದೋಪಿ ಪ್ರವರ್ತದೆ. ಒಬ್ಬ ಹುಚ್ಚ ವ್ಯಕ್ತಿ ಒಂದು ಹೆಜ್ಜೆ ನೀಡಬೇಕಾದ್ರೆ ಅದು ಪ್ರಯೋಜನ ಏನು, ಲಾಭ ಏನು ಅಂತ ನಾವು ವಿಚಾರ ಮಾಡ್ತೇವೆ ಅಂದೆ. ಅಂತಹದ್ದು ನಾವು ಗಂಗಾವತಿಯಿಂದ ಇಲ್ಲಿ ತನಕ ನೀವೇನು ಬಂದಿರಿ, ಇದ್ರ ಪ್ರಯೋಜನ ಏನು ಕೇಳಬೇಕು ನಾವು ಗುರುಗಳಲ್ಲಿ ಭಗವಂತನಲ್ಲಿ ಅಂತಂದ್ರೆ ಮೂರು ವಿಧವಾದದ್ದನ್ನು ಕೇಳಬೇಕು ಅಂತ ಹೇಳ್ತಾರೆ. ಯಾವಾಗಲೂ ಕೂಡ ಭಗವಂತನಲ್ಲಿ, ಭಗವದ್ ಭಕ್ತರಲ್ಲಿ ನಮಗೆ ಯಥಾವತ್ತಾದ ಜ್ಞಾನ, ಭಕ್ತಿ, ವೈರಾಗ್ಯ ಇವುಗಳನ್ನು ಕೊಡ್ಬೇಕಂದೆ. ಯಾಕಂದ್ರೆ ನಾವೇನ್ ಮಾಡ್ತೇವೆ ಅಂದ್ರೆ ಅನೇಕ ತೀರ್ಥಕ್ಷೇತ್ರಗಳಲ್ಲಿ ಹೋಗಿ ಸ್ನಾನಾದಿಗಳನ್ನ, ತರ್ಪಣಾದಿಗಳನ್ನ, ದೇವರ ದರ್ಶನವನ್ನು ಮಾಡ್ಕೋತೀವಿ. ಮಾಡ್ಕೊಂಡು ಏನ್ ಮಾಡ್ತೀವಿ, ಅಲ್ಲಿದ್ದ ಜ್ಞಾನಿಗಳಿಗೆ, ಸಜ್ಜನರಿಗೆ ಅವ್ರ ಬಗ್ಗೆ ನಿಂದೆ ಮಾಡ್ಕೊಂಡು ನಾವು ಬಂದು ನಮ್ಮ ಪುಣ್ಯವನ್ನು ಕ್ರಾಸ್ ಮಾಡ್ಕೊಂಡು ಪಾಪವನ್ನು ಕಟ್ಕೊಂಡು ಬರ್ತೇವೆ ಅಂದೆ. ಅದು ನಮ್ಮ ಕೈಲಿ ಆಗೋದು ಬೇಡ. ಕೆಡುಕರನ್ನು ಹುಡುಕುತ್ತ ಹೊರಟೆ, ಕೆಡುಕರು ಯಾರು ಸಿಗಲಿಲ್ಲ, ತನ್ನ ಮನವ ತಾ ನೋಡೆ ತನಗಿಂತ ಕೆಡುಕರು ಯಾರಿಲ್ಲ ಅಂತ ಹೇಳಿದಂತೆ ನಮ್ಮ ಮನಸ್ಸನ್ನು ನೋಡಿದಾಗ ನಮ್ಮ ಮನಸ್ಸಿನಲ್ಲಿ ಎಷ್ಟು ಕಾಲುಷ್ಯ ಇದೆ ಅಷ್ಟು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಅಂದೆ. ಅಂತಹ ಕಾಲುಷ್ಯವನ್ನ ಭಗವಂತ ಗುರುಗಳು ನಮ್ಮಲ್ಲಿ ಪರಿಹಾರ ಮಾಡಬೇಕಂದೆ. ಪ್ರತಿಯೊಂದು ವಸ್ತುವಿಗೂ ಸಂಸ್ಕಾರವನ್ನು ಹೇಳ್ಯಾರ. ಈಗ ತಾಮ್ರವನ್ನು ಎದರಿಂದ ನಾವು ಶುದ್ಧಿ ಮಾಡ್ತೇವೆ? ಹುಣಸೆಹಣ್ಣು ಹುಳಿಯಾದ ಪದಾರ್ಥದಿಂದ. ಬೆಳ್ಳಿಯನ್ನ ಎದರಿಂದ ಶುದ್ಧಿ ಮಾಡ್ತೇವೆ? ಬೂದಿಯಿಂದ ಶುದ್ಧಿ ಮಾಡ್ತೇವೆ. ಬಂಗಾರನ ಎದರಿಂದ ಶುದ್ಧಿ ಮಾಡ್ತೇವೆ? ಅಗ್ನಿಯಿಂದ ಶುದ್ಧಿ ಮಾಡ್ತೇವೆ. ಇನ್ನು ಮನಸ್ಸಿನ ಶುದ್ಧಿ ಹೇಗಾಗ್ಬೇಕು ನಮಗ? ಯಾಕಂದ್ರೆ ಇಲ್ಲಿ ಬಂದ್ರೆ ತ್ರಿಕರಣ ಶುದ್ಧಿ ಅನ್ನೋದು ಆಗ್ತದೆ ಅಂದ್ರೆ. ಈ ತುಂಗಭದ್ರಾ ನದಿ ಅದಲ್ಲ, ವರಾಹ ವದನೋದ್ಭೂತೆ ಗಂಗಾದೇವಿ, ಇವತ್ತ ಗಂಗಾದೇವಿ ಉದ್ಭವವಾದ ದಿವಸ ಅಂದ್ರೆ ಗಂಗಾದೇವಿಯ ಆ ಒಂದು ಗಂಗಾದೇವಿ ಭಗವಂತನ ಪಾದದಿಂದ ಹುಟ್ಟಿದರೆ ತುಂಗಭದ್ರೆ ವರಾಹ ವದನೋದ್ಭೂತಿ, ವರಾಹದೇವರ ಮುಖದಿಂದ ಹುಟ್ಟಿದವಳು ಅಂದೆ. ಆ ತುಂಗಭದ್ರೆಯಲ್ಲಿ ಅಲ್ಲಿ ಸ್ನಾನ ಮಾಡಿದ್ರಾಯ್ತು, ಪ್ರೋಕ್ಷಣೆ ಮಾಡಿಕೊಂಡ್ರಾಯ್ತು, ದೇಹದ ಶುದ್ಧಿ. ಇನ್ನ ಮನಸ್ಸಿನ ಶುದ್ಧಿ ಆಗಬೇಕಲ್ಲ ಅಂದೆ. ಮನಸ್ಸಿನ ಶುದ್ಧಿ ಹೇಗಂದ್ರೆ ಮನೋವಿಶುದ್ಧಿ ಚರಿತಾನುವಾದ. ಜ್ಞಾನಿಗಳ ಋಷಿಗಳ ಮನಸ್ಸಿನ ಅವರ ವಚನವನ್ನು ನಾವು ಏನವರು ಧರ್ಮ ಗ್ರಂಥಗಳನ್ನು ತಿಳಿಸಿಕೊಟ್ಟಾರೋ ಆ ಮಂತ್ರವನ್ನು ಮನನ ಮಾಡುವುದರಿಂದಾಗಿ ನಮ್ಮ ಮನಸ್ಸಿನ ಶುದ್ಧಿ ಆಗ್ತಾ ಇದೆ. ಮಂತ್ರವನ್ನು ಗಟ್ಟಿಯಾಗಿ ಉಚ್ಚಾರಣೆ ಮಾಡುವುದರಿಂದ ವಚನದ ಶುದ್ಧಿ ಇಲ್ಲಿ ಅತ್ಯವಶ್ಯಕವಾಗಿ ಆಗ್ತಾ ಇದೆ. ಅದನ್ನ ನಾವೇನ್ ಕೇಳ್ಕೋಬೇಕು, ಗುರುಗಳಲ್ಲಿ ನಿನ್ನ ವಿಷಯಕವಾದ ಜ್ಞಾನ ಬರಬೇಕು, ನಿನ್ನ ಭಗವದ್ ಭಕ್ತರಲ್ಲಿ ನಿನ್ನ ಭಕ್ತರಲ್ಲಿ ನಮಗೆ ಭಕ್ತಿಯ ಅಭಿವೃದ್ಧಿ ಆಗಬೇಕು, ಲೌಕಿಕ ವಿಷಯದಲ್ಲಿ ವೈರಾಗ್ಯ ಬರಬೇಕು ಅನ್ನುವುದನ್ನು ಮಾತ್ರ ಕೇಳಬೇಕು. ಅದನ್ನ ಕೇಳಬೇಕಾದರೆ ನಮಗೆ ಗುರುಗಳ ಬೇಕಂದ್ರೆ ಇಂಥದನ್ನ ಕೇಳಬೇಕು, ಇಂಥದನ್ನ ಕೇಳಬಾರ್ದು ಅಂತ ಅರ್ಬೇಕಾದ್ರೆ.
ಇವತ್ತು ನವವೃಂದಾವನ ಕ್ಷೇತ್ರಕ್ಕೆ ಬಂದು ಪಾದಯಾತ್ರೆ ಮೂಲಕ ಬಂದು ಆರ್ಯವೈಶ್ಯ ಸಮಾಜ ಹಿರೇಜಂತಕಲ್ ವಿರೂಪಾಪುರದವರು ಬಂದು ಇಲ್ಲಿ ಅಭಿಷೇಕ ಮತ್ತು ಅಭಿಷೇಕ, ಆಮೇಲೆ ನವವೃಂದಾವನಕ್ಕೆ ಅಭಿಷೇಕ ಬಂದು ಎಲ್ಲ ಆರ್ಯವೈಶ್ಯ ಬಾಂಧವರನ್ನ ಕರ್ಕೊಂಡು ಅರ್ಥವಾಗಿ ಇದು ಮಾಡಿರೋದು.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಹಿರೇಜಂತಕಲ್ನ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಿಂದ ಅಮ್ಮನವರ ಹತ್ತಿರ ನಾವು ದರ್ಶನ ಪಡೆದು ಸಂಕಲ್ಪವನ್ನು ಮಾಡಿ ಪಾದಯಾತ್ರೆಯನ್ನು ಪ್ರಾರಂಭಿಸಿದೆವು. ಸುಮಾರು 150ರಿಂದ 200 ಜನ ಪಾದಯಾತ್ರಾರ್ಥಿಗಳು ಇದರಲ್ಲಿ ಭಾಗವಹಿಸಿದ್ದರು. ಮಾರ್ಗ ಮಧ್ಯದಲ್ಲಿ ಸಂಗಾಪುರದಲ್ಲಿ ರಾಘವೇಂದ್ರ ಬನ್ನಿಗೋಳ್ ಇವರು ಬಿಸ್ಕಿಟು, ಟೀ ಮತ್ತು ಬಿಸ್ಕಿಟ್ ವ್ಯವಸ್ಥೆ ಮಾಡಿದರು. ಅದೇ ರೀತಿಯಾಗಿ ಗೋಪಾಲ್ ಶ್ರೇಷ್ಠಿ ಇವರು ಹಣ್ಣಿನ ವ್ಯವಸ್ಥೆಯನ್ನು ಮಾಡಿದರು. ತದನಂತರ ಬೆಳಗ್ಗಿನ ಉಪಹಾರ ವ್ಯವಸ್ಥೆಯನ್ನು ಜಗದೀಶ್ ಶಿರಹಟ್ಟಿ ಅವರು ಕಡೆ ಬಾಗಿಲಿನಲ್ಲಿ ನಾವೆಲ್ಲರೂ ಸೇರಿ 9 ಯತಿಗಳಿಗೆ ಅಭಿಷೇಕವನ್ನು ಮಾಡಿ ತದನಂತರ ಭಜನಾ ಇನ್ನಿತರ ಕಾರ್ಯಗಳನ್ನು ನೆರವೇರಿಸಿ ರಾಯರ ಮಠಕ್ಕೆ ಬಂದು ಗುರುರಾಯರ ಸನ್ನಿಧಿಯಲ್ಲಿ ಗುರುರಾಯರಿಗೆ ಅಭಿಷೇಕವನ್ನು ನಿರ್ವಹಿಸಿ ತದನಂತರ ಇಂದಿನ ಮಧ್ಯಾಹ್ನದ ಭೋಜನ ವ್ಯವಸ್ಥೆಯನ್ನು ವೆಂಕಣ್ಣ ಶ್ರೇಷ್ಠಿ ಗಾಣದಾಳ್ ಆನೆಗೊಂದಿ ಇವರು ವ್ಯವಸ್ಥೆಯನ್ನು ಮಾಡಿದರು. ಇವರೆಲ್ಲರಿಗೂ ಸಹಿತ ಆ ಗುರುರಾಯರು, ಆ 9 ಯತಿಗಳು ಅನುಗ್ರಹ ಆಶೀರ್ವಾದವನ್ನು ಮಾಡಲಿ ಮತ್ತು ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಧರ್ಮ ಕಾರ್ಯಗಳನ್ನು ಮಾಡ್ತಕ್ಕಂಥ ಶಕ್ತಿ ಮತ್ತು ಚೈತನ್ಯವನ್ನು ನೀಡಲಿ ಎಂದು ಎಲ್ಲ ಪಾದಯಾತ್ರಾರ್ಥಿಗಳ ಪರವಾಗಿ ಪ್ರಾರ್ಥಿಸುತ್ತೇವೆ. ಹರೇ ಶ್ರೀನಿವಾಸ.
ಹಿರೇಜಂತಕಲ್ ವಾಸವಿ ದೇವಸ್ಥಾನದ ವತಿಯಿಂದ ಈ ವರ್ಷ ನಾಲ್ಕನೆಯದಾಗಿ ನವವೃಂದಾವನಕ್ಕೆ ಪಾದಯಾತ್ರೆ ಹಮ್ಮಿಕೊಂಡಿದ್ದು, ಈಗ ತಿಳಿಸಿದಂತೆ ಅಮ್ಮನ ದರ್ಶನ ಪಡೆದು ಮುಂದೆ ಪಾದ ಬೆಳೆಸಿ 150ರಿಂದ 200 ಜನಗಳು ಎಲ್ಲರೂ ಪಾದಯಾತ್ರೆಯಲ್ಲಿ ನವವೃಂದಾವನ ಕ್ಷೇತ್ರಕ್ಕೆ ತಲುಪಿ ಅಲ್ಲಿ ಅಭಿಷೇಕ ಇತ್ಯಾದಿಗಳನ್ನು ನೆರವೇರಿಸಿಕೊಂಡು ಆನೆಗುಂದಿಯಲ್ಲಿರ್ತಕ್ಕಂಥ ರಾಯರ ಮಠದಲ್ಲಿ ಎಲ್ಲ ಪೂಜಾ ವಿಧಿಗಳನ್ನು ಮುಗಿಸಿ ನಂತರ ಆನೆಗುಂದಿ ನಿವಾಸಿಗಳಾದಂಥ ವೆಂಕಣ್ಣ ಶ್ರೇಷ್ಠಿ ಹಾಗೂ ಅವರ ಕುಟುಂಬದವರು ತಾವೇ ತಮ್ಮ ಮನೆಯಲ್ಲೇ ಎಲ್ಲರಿಗೂ ಊಟದ ವ್ಯವಸ್ಥೆ ತಮ್ಮ ಸ್ವಹಸ್ತದಿಂದನೇ ಅಡಿಗೆಯನ್ನೆಲ್ಲ ಮಾಡಿ ಎಲ್ಲರಿಗೂ ಉಣ್ಣಬಡಿಸಿ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿರ್ತಾರೆ. ಅವರಿಗೆ ನವವೃಂದಾವನ ಯತಿಗಳು, ಗುರುರಾಯರು ಹಾಗೂ ವಾಸವಿ ಮಾತೆ ಕೃಪಾ ಕಟಾಕ್ಷ ಸದಾ ಇರಲಿ, ಅವರ ಕುಟುಂಬ ಏಳಿಗೆ ಹೊಂದಲಿ, ಅಭಿವೃದ್ಧಿ ಹೊಂದಲಿ, ಕ್ಷೇಮದಿಂದಿರಲಿ ಅಂತ ಹಾರೈಸುತ್ತಾ ತ್ರಿಗಳಿಗೂ ಧನ್ಯವಾದ ತಿಳಿಸುತ್ತಾ ಹಿರೇಜಂತಕಲ್ದ ಏರಿಯಾ ಮುಖಂಡರಾದ ನಾಗರಾಜ್ ಶ್ರೇಷ್ಠಿಯವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಅವರ ಮುಖಂಡತ್ವದಲ್ಲೇ ಈ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನಡೀತಾ ಇದ್ದಾವೆ. ಇದರ ಹಿಂದೆ ಕೆಲವು ದಿನಗಳ ಹಿಂದೆ 15ನೇ ತಾರೀಕು ನವರಿಂದ ಗಂಗಾವತಿ ವೆಂಕಟಗಿರಿಗೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದರು. ಆ ಕಾರ್ಯವು ಕೂಡ ಸಂಪನ್ನವಾಗಿದೆ. ಇವತ್ತು ನವವೃಂದಾವನ ಪಾದಯಾತ್ರೆಯನ್ನು ಸಂಪನ್ನವಾಗಿದೆ. ಮುಂದೆ ಬರತಕ್ಕಂಥ 15ನೇ ತಾರೀಕಿನಂದು ವಿರುಪಾಪುರ ಗಂಗಾವತಿ ಹಿರೇಜಂತಕಲ್ ವಿರುಪಾಪುರದಿಂದ ವಾಸವಿ ದೇವಸ್ಥಾನದಿಂದ ಈ 4ನೇ ವರ್ಷದ ಮಂತ್ರಾಲಯಕ್ಕೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿರ್ತಾರೆ. ಕಾಲ ಇರುತ್ತದೆ. ಅಲ್ಲಿ ವ್ಯವಸ್ಥೆ ಎಲ್ಲ ವಿಚಾರಗಳು ಇರುತ್ತವೆ. ಅದಕ್ಕೆ ಸೇರಬಯಸುವವರು ಹೋಗಬಯಸುವ ವಿರುಪಾಪುರ ಸಮಾಜದವರನ್ನು ಸಂಪರ್ಕಿಸಿರಿ. ಮುಂದೆ ಅದಾದ ನಂತರ 27ನೇ ತಾರೀಕು ಗಂಗಾ ಜಂತಕಲ್ನಲ್ಲಿ ಇರುವ ವಾಸವಿ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಹಮ್ಮಿಕೊಂಡು ಎಲ್ಲ ಕಾರ್ಯಗಳನ್ನು ಸಂಪನ್ನಗೊಳಿಸಲು ನಿಶ್ಚಯಿಸಿರುತ್ತಾರೆ.
ವೈಶ್ಯ ಸಮಾಜ ಹಿರೇಜಂತಕಲ್ ವಿರುಪಾಪುರ ಇವರ ಸಹಯೋಗದೊಂದಿಗೆ 4ನೇ ವರ್ಷದ ಪಾದಯಾತ್ರೆಯನ್ನು, ನವವೃಂದಾವನ ಪಾದಯಾತ್ರೆಯನ್ನು ಬೆಳಗ್ಗೆ 5:30ಗೆ ಎಲ್ಲರೂ ಬಂದು ಮಹಿಳಾ ಮಂಡಳಿ ಮತ್ತು ಯುವಜನ ಸಂಘದ ಹುಡುಗರು, ಸಮಾಜದ ಬಾಂಧವರು, ಸುತ್ತಮುತ್ತಲಿನ ಅಲ್ಲಿನ ಎಲ್ಲ ಸಮಾಜ ಬಾಂಧವರು, ನಮ್ಮ ಆರ್ಯವೈಶ್ಯ ಸಮಾಜ ಬಾಂಧವರು ಬಂದು ಎಲ್ಲರೂ ಪಾದಯಾತ್ರೆಯಲ್ಲಿ ಭಾಗವಹಿಸಿ ದಾರಿಯಲ್ಲಿ ಎಲ್ಲರೂ ವ್ಯವಸ್ಥೆ, ಊಟದ ಟಿಫನ್ ವ್ಯವಸ್ಥೆ, ಆಮೇಲೆ ಕಾಫಿ, ಟೀ, ಹಣ್ಣು, ಫಲಹಾರ ಇವೆಲ್ಲವನ್ನು ದಾರಿಯಲ್ಲಿ ನಮ್ಮ ಆರ್ಯವೈಶ್ಯ ಸಮಾಜ ಬಾಂಧವರು ಮಾಡಿದ್ದಾರೆ. ಇಲ್ಲಿ ಬಂದ ಮೇಲೆ ಎಲ್ಲರೂ ನವವೃಂದಾವನದಲ್ಲಿ ಪಂಚಾಮೃತ ಅಭಿಷೇಕ ಮತ್ತು ಭಜನೆ ಭಜನೆಯ ಒಂದು ಮುಖಾಂತರ ಎಲ್ಲ ಒಂದು ಮುಕ್ತಾಯ ಮಾಡಿಕೊಂಡು ಹೊರಗೆ ಬಂದು ರಾಯರ ಒಂದು ದರ್ಶನ ಮಾಡಿಕೊಂಡು, ರಾಯರ ದರ್ಶನ ಆದಮೇಲೆ ನಮ್ಮ ವೆಂಕಣ್ಣ ಶೆಟ್ಟಿ ಆನೆಗುಂದಿಯಲ್ಲಿರುವ ಅವರ ಮಗನಾದ ಬದ್ರಿ ಮತ್ತು ಅವರ ಎಲ್ಲ ಒಂದು ಬಂಧು ಬಳಗದವರು ಕಲಿಸಿ ಅವರೇ ಸ್ವಂತವಾಗಿ ಅಡುಗೆ ಮಾಡಿ ಒಂದು 200-250 ಜನಕ್ಕೆ ಊಟ ಮಾಡಿಸ್ಯಾರಂದ್ರೆ ಅದು ಹಿತೋಕ್ತಿ ಅಲ್ಲ, ಅದು ಯಾವುದೋ ಜನ್ಮದ ಒಂದು ಪುಣ್ಯ. ಅವ್ರು ಮಾಡಲಿಕ್ಕೆ ಅವ್ರ ಇಚ್ಛೆ ಅಲ್ಲ. ಆದರೆ ಎಲ್ಲರಿಗೂ ಒಂದು ಭೋಜನದ ವ್ಯವಸ್ಥೆ ಮಾಡಿಸಿ ಕಳಿಸಿದ್ದಾರೆ. ಅವರಿಗೆ ನಾನು ಚಿರಋಣಿ. ಈ ಒಂದು ನಮ್ಮ ಸಮಾಜದಿಂದ ಯಾವುದೇ ಕಾರ್ಯಕ್ರಮಗಳನ್ನು ಆಗಬೇಕಂದ್ರೆ ನಮ್ಮ ಆರ್ಯವೈಶ್ಯ ಸಮಾಜ ಬಾಂಧವರ ಸಹಕಾರ ಮತ್ತು ಎಲ್ಲರ ಒಂದು ನಡವಳಿಕೆಯಿಂದ ನಮ್ಮೆಲ್ಲವೂ ಒಂದು ಸಂಸ್ಥೆ ಮುಂದೆ ಬರಲಿಕ್ಕೆ ಕಾರಣ ಅಂತ ಹೇಳಿ, ಈ ಎಲ್ಲ ಪಾದಯಾತ್ರೆಯು ಮುಂದೆ ಮಂತ್ರಾಲಯ ಪಾದಯಾತ್ರೆ ಇದೆ. ಆ ಪಾದಯಾತ್ರೆಗೆ ಎಲ್ಲರೂ ಬರಬೇಕು. ನಮ್ಮ ಸಮಾಜ ಬಾಂಧವರು ಬಂದು ಸಹಕರಿಸಬೇಕು. ಎಲ್ಲ ರೀತಿಯಲ್ಲಿ ಬಂದು ಸಹಕರಿಸಿದರೆ ನಮಗೆ ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಎರಡು ಮಾತು ಮುಗಿಸ್ತೇನೆ.
ಗೋವಿಂದಂ ನವವೃಂದಾವನಂ ಭಜೆ. ಸತ್ಯಾವಿಘ್ನಕರಾಬ್ಜೋತ್ಥಾನ್ 50 ವರ್ಷ ಪೂಜಕಾನ್ ಸತ್ಯಪ್ರಮೋದ ತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರಕಾನ್. ಇವತ್ತು ಬಹಳ ಮಂಗಳಕರವಾದ ದಿವಸ ಅಂದೆ. ಇಂದಿನ ದಿನವೇ ಶುಭ ದಿನವು ಅಂತ ಹೇಳಿ. ಯಾಕೆಂದರೆ ಎಲ್ಲ ಗಂಗಾವತಿಯ ವೈಶ್ಯ ಸಮಾಜದ ಭಗವದ್ಭಕ್ತರು ಅನೇಕ ವರ್ಷಗಳಿಂದಾಗಿ ಗಂಗಾವತಿಯಿಂದ ನವವೃಂದಾವನ ಕ್ಷೇತ್ರಕ್ಕೆ ತೀರ್ಥಯಾತ್ರೆಯನ್ನು ಮಾಡ್ತಾ ಇವತ್ತು ಆ ಪರಿಸಮಾಪ್ತಿಯ ದಿವಸ ಅಂದೆ. ಇವತ್ತು ಆ ತೀರ್ಥಯಾತ್ರೆಯನ್ನು ಮಾಡಿರುವ ಪುಣ್ಯವನ್ನು ಗುರುಗಳಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಅಪೇಕ್ಷಾ ಪಡ್ತಾ ಇದ್ದೇವೆ ಅಂತಂದರೆ, ಭಗವಂತನಲ್ಲಿ, ಭಗವದ್ಭಕ್ತರಲ್ಲಿ ಅಚಲವಾದ ಭಕ್ತಿ, ಅಚಲವಾದ ವಿಶ್ವಾಸ ಹಾಗೂ ಲೌಕಿಕವಾದ ವಿಷಯದಲ್ಲಿ ವೈರಾಗ್ಯ ನಮಗೆ ಗುರುಗಳು ಭಗವಂತ ಕರುಣಿಸಲಿ ಅಂಥೇಳಿ ಪ್ರಾರ್ಥನೆ ಅಂದೆ. ಮನುಷ್ಯನ ಮನಸ್ಸಿನಲ್ಲಿರುವ ಕಾಲುಷ್ಯ, ಕಾಮ, ಕ್ರೋಧ, ಮದ, ಮಾತ್ಸರ್ಯ ಇವೆಲ್ಲವೂ ಕೂಡ ಪರಿಹಾರವಾಗಬೇಕಾದರೆ ಸತ್ಸಂಗಾತ್ ಭವತಿ ಹಿ ಸಾಧುತಾ ಖಲಾನಾಂ. ಸತ್ಸಂಗದಿಂದಾಗಿ ನಮಗೆ ಮನುಷ್ಯನಲ್ಲಿರುವ ಮನಸ್ಸಿನ ಕಾಲುಷ್ಯ ಪರಿಹಾರವಾಗುವುದಕ್ಕೆ ಸಾಧ್ಯ ಅಂದೆ.
ಇಲ್ಲಿ ನೆಲೆಸಿರುವ ಪದ್ಮನಾಭ ತೀರ್ಥರು, ಕವೀಂದ್ರ ತೀರ್ಥರು, ವಾಗೀಶ ತೀರ್ಥರು, ವ್ಯಾಸರಾಜ ತೀರ್ಥರು, ರಘುವರಿ ತೀರ್ಥರು ಮಹಾಮಹಾಜ್ಞಾನಿಗಳು ಅಂದೆ, ಸಂತರಲ್ಲಿ ಸಂತರು ಅಂದೆ ಇವರು. ಅದಕ್ಕೋಸ್ಕರನೇ ಮಹಾಯೋಗಿನಿ ಅಂತ ಹೇಳ್ತಾ ಇದ್ದಾರೆ ಅಂದೆ ಇವರನ್ನು. ಯೋಗಿ ಪುರುಷರು ಅಂದೆ. ಲೌಕಿಕ ವಿಷಯದಲ್ಲಿ ಕಿಂಚಿತ್ತೂ ಕೂಡ ಅವರಿಗೆ ಆಸಕ್ತಿ ಇಲ್ಲ. ಯಾವಾಗಲೂ ಭಗವಂತನನ್ನ ಸ್ಮರಣೆ ಮಾಡುವುದರಲ್ಲಿ ತದ್ದಿ ತಪಸ್ ತದ್ದಿ ತಪಃ ಅಂತ ಹೇಳಿದಂತೆ ಜ್ಞಾನ ಅಧ್ಯಯನ ಅಧ್ಯಾಪನ ಮಾಡುವುದರಲ್ಲಿಯೇ ಅವರು ತತ್ಪರರಾಗಿರ್ತಾರೆ. ಅಂತಹ ಜ್ಞಾನಿಗಳಿಗೆ ನಾವು ಪ್ರದಕ್ಷಿಣೆ, ನಮಸ್ಕಾರ ಇವುಗಳನ್ನು ಮಾಡುವುದರಿಂದಾಗಿ ನಮ್ಮ ಎಲ್ಲ ವಿಧವಾದ ಕಷ್ಟ ಪರಿಹಾರವಾಗಿ ಎಲ್ಲ ವಿಧವಾದ ಸೌಖ್ಯ ನಮಗೆ ಬರುವುದರಲ್ಲಿ ಯಾವ ಸಂದೇಹವಿಲ್ಲ ಅಂತ ಈ ರೀತಿಯಾಗಿ ಹೇಳ್ತಾ, ಇದೇ ರೀತಿಯಾಗಿ ಉಸಿರು ಇರುವವರೆಗೂ ಕೂಡ ಭಗವಂತ ನಮಗೆ ಈ ಪಾದಯಾತ್ರೆಯನ್ನು ಮಾಡಿಸ್ತಾ, ಗುರುಗಳು ಅನುಗ್ರಹವನ್ನು ಮಾಡ್ತಾ, ನಮಗೆ, ನಮ್ಮ ವಂಶದವರಿಗೆ, ಎಲ್ಲ ಭಗವದ್ಭಕ್ತರಿಗೆ ಜ್ಞಾನ, ಭಕ್ತಿ, ವೈರಾಗ್ಯ, ಭಗವಂತನಲ್ಲಿ ಪ್ರೀತಿ, ಭಗವದ್ಭಕ್ತರಲ್ಲಿ ಪ್ರೀತಿಯನ್ನು ಕೊಟ್ಟು ಮನುಷ್ಯನ ಒಂದು ಮನಸ್ಸಿನಲ್ಲಿರುವ ಎಲ್ಲ ವಿಧವಾದ ಕಾಲುಷ್ಯ ಪರಿಹಾರವಾಗಿ ಧರ್ಮಬುದ್ಧಿಯನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಹರೇ ನಮಃ.